ನಾನು ಈ ಹೀರೋಗಳನ್ನು ಮಾತಾಡ್ತಿರುವಾಗ ಹೀರೋ ಹೀರೋ ಹೆಂಡ್ತಿನ ಕೂಡಿಸ್ಕೊಂಡು, ಅಂದರೆ ರಿಯಲ್ ಲೈಫ್ ಹೆಂಡ್ತಿನ ಕೂಡಿಸ್ಕೊಂಡು ಮಾತಾಡ್ತಿರೋ ಯಾವಾಗಲೂ ಆಶ್ಚರ್ಯ. ಗಂಡ ಸ್ಕ್ರೀನ್ ಮೇಲೆ ರೊಮ್ಯಾನ್ಸ್ ಮಾಡೋದನ್ನು ನೋಡಿ ನೀವು ಖುಷಿ ಪಡ್ತೀರಲ್ಲ ಅಂತ.
ಮೊದ್ಲು ಮೊದಲೆಲ್ಲ ಚೂಟಿ ಚೂಟಿ ಪಕ್ಕ ಕುತ್ ಕೂತ್ಕೋತಾ ಇರ್ಲಿಲ್ಲ ಅಂತ. ರೊಮ್ಯಾಂಟಿಕ್ ಸಿನಿಮಾ ಮಾಡಿದ್ರೆ ಪಕ್ಕನೇ ಕೂತ್ಕೊಳ್ಳಲ್ಲ, ಬೇರೆ ಕಡೆ ಹೋಗಿ ಕೂತ್ಕೊಬಿಡ್ತಾ ಇದ್ದ.
ಓಕೆ, ಹಾಂ
ಬಟ್ ಆ ಪಕ್ಕನೇ ಕೂತ್ಕೊಂಡಾಗ ಅಂತ ಸೀನ್ಗಳು ಬಂದಾಗ ಮೊದಲೆಲ್ಲ ಚೂಟಿ ಚೂಟಿ
ಹಾಂ
ಏನು ಮೊದಲೆಲ್ಲ ಆದರೆ
ಕೆಂಪು.
ಮೊದಲು
ಮೂವತ್ತೈದು ವರ್ಷ ಆಗಿದೆ ಮದುವೆ ಆಗಿದ್ದು.
ಅಲ್ಲ, ನಿನ್ ನನಗೆ ಈ ಅನುಭವದ ಮೊದಲು ಅಂತ ಹೇಳ್ತಾ ಇರೋದು.
you been married for seventeen years ಕಣೋ. ಹಾಂ, ಓಕೆ ಓಕೆ ಹ್ಞೂ
ಸೊ ಆವಾಗ ಇಲ್ಲೆಲ್ಲ ಕೆಂಪು ಮಾಡಿಬಿಡ್ತಿದ್ದೆ ಮಾಡಿರ್ತಿದ್ದೆ ಮನೆಗೆ ಬರೋ ಅಷ್ಟರಲ್ಲಿ.
ಹಾಂ,
ಬಟ್ ಯಾ, ಈಗ I think it's his passion, ಅವ್ನ ಪ್ರೊಫೆಷನ್, ಅದನ್ನು ಅಷ್ಟೇ ದೃಷ್ಟಿನಲ್ಲೇ ನೋಡಬೇಕು ಅನ್ನೋದನ್ನ ಅರ್ಥಕೊಂಡು.
ಎಸ್ ಎಸ್ ಎಷ್ಟು ಎಷ್ಟರ ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇರುತ್ತೆ ಕತೆ?
ಯಾ, ಈ ಕತೆ ಎಲ್ಲ
ಹಾಂ, ಅಲ್ಲ, ನೀನು ಈ ಕಿಟ್ಟಿ ಒಂದು ಕತೆ ತೊಗೊಂಬಂದಾಗ ಈ ಕತೆ ಚೆನ್ನಾಗಿದೆ ಹಿಂಗಿರಬೇಕು.
ಚೆನ್ನಾಗಿದ್ರೆ ಮಾತ್ರ ಡಿಸ್ಕಸ್ ಮಾಡ್ತಾನೆ, ಚೆನ್ನಾಗಿಲ್ಲ ಅಂದರೆ ಡಿಸ್ಕಸ್ಸೇ ಮಾಡಲ್ಲ, ಆಮೇಲೆ ಆ ಸಿನಿಮಾ ಮಾಡೋದು ಇಲ್ಲ.
ಓಕೆ, ಓ ಹ್ಞೂ ಹ್ಞೂ ಹ್ಞೂ
ಸೊ ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ಆ ಪಾತ್ರ ಅವನಿಗೆ, ಯಾಕಂದರೆ ಸಿ his career ತುಂಬ most of the movies apart from Sanju Weds Geetha ಇರ್ಬೋದು, ರೊಮ್ಯಾಂಟಿಕ್ ಆಗೋಯ್ತದು, ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಸಿನಿಮಾಗಳು ಮಾಡಿರೋದು.
ಹ್ಞೂ ಓಕೆ ಹ್ಞೂ ಹ್ಞೂ ಎಸ್
ಇವನ ಅನುಭವದಲ್ಲಿ ಇಂತಿ ನಿನ್ನ ಪ್ರೀತಿಯ is a big challenging role. ಅದು ಕಷ್ಟ ಮಾಡೋಕ್ಕೆ, ಅದು ನ್ಯಾಚುರಲ್ಲಾಗಿ ಬಂದಿದೆ ಅದು ಅನ್ನೋ ಥರ ಅನ್ಸುತ್ತೆ.
ಕರೆಕ್ಟ್. ಹ್ಞೂ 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 ಹ್ಞೂ
ನಿಜವಾಗ್ಲೂ ಇಡೀ ಸಿನಿಮಾ ಕುಡ್ಕೊಂಡು ಮಾಡಿದಾನೇನೋ ಅನ್ನೋ ಥರನೇ ಅನ್ಸುತ್ತೆ ಅದು ನೋಡಿದ್ರೆ.
ಹಾಂ,
ಸೊ ಆ ಥರದ್ದೊಂದಿರ್ಬೋದು. ಮತ್ತೆ ಮುಂಗಾರು, ಅದೊಂದು ನಿಜ ನಿಜದ ಗ ನೈಜದ ಘಟನೆ ಅದು ಆ್ಯಕ್ಚುಲಿ ಬದುಕಲ್ಲಿ ಆಗಿದೆ.
ಘಟನೆ.
ಆ ಪಾತ್ರ that's experimental again.
correct Correct.
ಆ ಸಮುದ್ರದೊಳಗಡೆ ಆ ಕೊಚ್ಚೆ, ಆ ಇದು ಆ ಬಾಂಬೆಲಿ ಶೂಟಿಂಗು ಅದೆಲ್ಲ ಅನುಭವಿಸ್ತಾನಲ್ಲ, I I feel ಆ ಸ್ಟ್ರಗಲ್ಗೆ I I I feel ಇನ್ನೂ ಪ್ರತಿಫಲ ಸಿಗ್ತಾ ಇಲ್ಲ ಯಾಕೆ ಅನ್ನೋ ಒಂದು ಆ ಚಡಪಡಿಕೆ ಇರುತ್ತಲ್ಲ ಆ ಹೆಂಡ್ತಿಗೆ, ಅದಿದೆ.
ಹ್ಞೂ S, undoubtedly. ಹೌದು ಹೌದು. ಇದು ಕೂಡ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾನೇ. ಅಂದರೆ ರೇಷ್ಮೆ ಬೆಳೆಗಾರರ ಸಮಸ್ಯೆಯಲ್ಲಿ ಒಂದು ಲವ್ ಸ್ಟೋರಿನ.
ಅಲ್ಲ, ಒಂದು ಒಂದು ರಿಯಲಿಸ್ಟಿಕ್ ವಿಚಾರಗಳನ್ನ ಇಟ್ಟುಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ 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 ಒಂದು ಪ್ರೇಮ ಕಥೆನ ಅದಕ್ಕೆ ಬೆರೆಸಿ, ಅವರಿಬ್ಬರು ಪ್ರೇಮಿಗಳಾಗಿದ್ದವರು ಪತಿ ಪತ್ನಿಯರಾದ್ಮೇಲೆ ಅವನ ಪ್ರೊಫೆಷನ್ನ, ಅವನು ಸೀರೆ ಮಾರ್ತಾ ಇರ್ತಾನೆ, ಅವ್ನು ಟಿ ವಿ ಎಸ್ ಫಿಫ್ಟಿಲಿ ಸೀರೆ ಮಾರ್ತಾನೆ ಶಿಡ್ಲಘಟ್ಟದಿಂದ ಬಂದು ಬೆಂಗಳೂರಲ್ಲಿ.
ಹಾಂ ಹ್ಞೂ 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 ಎಸ್
ಅವನಿಗೆ ಆ ಹುಡುಗಿ ಸಿಗ್ತಾಳೆ. ಇವನಿಗೆ ಆ ಸೀರೆ ಬಗ್ಗೆ ಮತ್ತು ಆ ನೇಯ್ಗೆ ಬಗ್ಗೆ, ಆ ಪ್ಯಾಟರ್ನ್ಗಳ ಬಗ್ಗೆ, ಕಲರ್ ಬಗ್ಗೆ ಇವನಿಗಿರೋ ಜ್ಞಾನದಿಂದ ಅವಳು ಇನ್ಸ್ಪೈರ್ ಆಗಿ ಇವನೊಂದು ಪ್ರೀತಿಗೆ ಬೀಳ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಆಕೆ ದೊಡ್ಡ ಶ್ರೀಮಂತನ ಮಗಳು, ಅವನು ಟೆಕ್ಸ್ಟೈಲ್ ಇಂಡಸ್ಟ್ರೀಲಿ ತುಂಬ ದೊಡ್ಡ ಹೆಸರು ಮಾಡಿದ್ದವನು.
ಓಕೆ ಹ್ಞೂ
ಇವಳು ಅವನು ಸೇರಿಕೊಂಡು, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಅವರ ಪ್ರೀತಿ, ಅವರ ವಿಶ್ವಾಸ, ಒಬ್ಬರ ಮೇಲೊಬ್ಬರು ಇರೋ ನಂಬಿಕೆ, ಒಬ್ರಿಗೊಬ್ರು ಸಹಕಾರ ಕೊಡ್ತಾ ಇವನು ಅವ್ರ ತಂದೆನ ಮೀರಿಸಿ ಬೆಳೆಯುವಂಥ ಒಬ್ಬ ದೊಡ್ಡ ಟೆಕ್ಸ್ಟೈಲ್ ಇಂಡಸ್ಟ್ರಿ ಓನರ್ ಆಗ್ತಾನೆ.
ಹ್ಞೂ ಹ್ಞೂ ಎಸ್ ಕತೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರ ಪ್ರೀತಿಯ ಉತ್ಕಟತೆ ಹೇಗಿರುತ್ತೆ, ಹತ್ತು ವರ್ಷಗಳ ಮದುವೆ ಆ್ಯನಿವರ್ಸರಿಯಿಂದ ಕತೆ ಶುರು ಆಗುತ್ತೆ, ಹಿಂದಕ್ಕೆ ಬರುತ್ತೆ.
ಹ್ಞೂ ಓಕೆ ಓಕೆ ಓಕೆ
ಅವರ ಟೆಂತ್ ವೆಡ್ಡಿಂಗ್ ಆ್ಯನಿವರ್ಸರಿಯಿಂದ ಕತೆ ಓಪನ್ ಆಗುತ್ತೆ, ಅಲ್ಲಿಂದ ಹಿಂದಕ್ಕೆ ಬರ್ತಾ ಹೋಗುತ್ತೆ.
ಓ ಹ್ಞೂ, ಅಂದರೆ ಅನ್ರಿಯಲಿಸ್ಟಿಕ್ ಅನ್ಸಲ್ಲ ಯಾವುದು ಕೂಡ, ನಮ್ಮ ಸುತ್ತಲೂ ನಡೆದಿರಬಹುದಾದ ಕತೆ ಅಂತ.
ಇಲ್ಲ ಇಲ್ಲ, ಯಾವುದೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಕ್ಕಪಕ್ಕದಲ್ಲೆಲ್ಲೋ ನಡೆದಿರೋದು ಅಥವಾ ಕೇಳಿರೋದು, ಓದಿರೋದು ಆ ಥರನೇ ಅನಿಸುತ್ತೆ.
ಹ್ಞೂ ಹ್ಞೂ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಒಂದು sixty sixty five percent Switzerland ಮಾಡಿದ್ದೀವಿ.
ಓಕೆ.
ಬ್ಯಾಂಗ್ಳೂರ್, ಶಿಡ್ಲಘಟ್ಟ, Gaganachukki, Bharachukki falls.
ಹ್ಞೂ ಹ್ಞೂ What was the most challenging part of it?
Challenging part ಅಂದರೆ ನಮ್ಮ ಸ್ವಿಟ್ಜರ್ಲ್ಯಾಂಡ್ ವಿಷಯನೇ.
ಹ್ಞೂ
ನಮ್ಗಲ್ಲೊಂದು ಹದಿಮೂರು ಹದಿನಾಲ್ಕು ದಿನ ಶೂಟ್ ಮಾಡಿದ್ವಿ.
ಹ್ಞೂ
ಏನು ನಾವು ಹೋದಾಗ ಡಿಸೆಂಬರ್ ಟ್ವೆಲ್, ಡಿಸೆಂಬರ್ ಹನ್ನೆರಡಕ್ಕೋ ಹನ್ನೊಂದಕ್ಕೋ ಹೊರಟ್ವಿ ಇಲ್ಲಿಂದ.
ಓ ಓಕೆ, ಚಳಿ. ಹ್ಞೂ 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 ಹ್ಞೂ
ಸರಿಯಾದ ಚಳಿ. ಬೆಳಿಗ್ಗೆ ಮೂರು ಮೂರು ಕಾಲ್ಗೆ ಎದ್ದು ನಾಲ್ಕು ಗಂಟೆಗೆ ಲೈಟ್ ಓಪನ್ ಆಗ್ಬಿಡೋದು, ಸಂಜೆ ನಾಲ್ಕಕ್ಕೆ ಕ್ಲೋಸು.
ಹ್ಞೂ ಹಾಂ ಹ್ಞೂ
ನಾವು ಡೈಲಿ ಹೆಚ್ಚು ಕಡಿಮೆ ಒಂದು ಇನ್ನೂರು ಕಿಲೋಮೀಟ್ರು ಅಥವಾ ನೂರೈವತ್ತು ಕಿಲೋಮೀಟ್ರು, ನೂರ ಎಪ್ಪತ್ತು ಕಿಲೋಮೀಟ್ರು, ಮುನ್ನೂರು ಕಿಲೋಮೀಟ್ರು ಟ್ರಾವೆಲ್ ಮಾಡಿದ್ದೀವಿ. ಸ್ವಿಟ್ಜರ್ಲೆಂಡ ನಾವು ಸುತ್ತಮುತ್ತಲು ಒಂದು ಒಂಬತ್ತು ಸ್ಟೇಟಲ್ಲೂ ಹನ್ನೊಂದು ಸ್ಟೇಟಲ್ಲೂ ಶೂಟ್ ಮಾಡಿದ್ವಿ.
ಓಕೆ ಓಕೆ
ಪ್ರತಿದಿನ ಬೇರೆ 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 ಲೊಕೇಶನ್ನೇ, ಪ್ರತಿದಿನ ಚಾಲೆಂಜಿಂಗ್ ಲೊಕೇಶನ್ಸೇ.
ಹ್ಞೂ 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 ಹ್ಞೂ
ಅಲ್ಲಿ ಸ್ವಿಟ್ಜರ್ಲೆಂಡ್ ಅವರೇ ಅಯ್ಯೋ ನಮ್ಮ ದೇಶದಲ್ಲಿ ಈ ಥರ ಇದೆಯಾ ಅನ್ನೋ ಥರ ಮಟ್ಟಕ್ಕೆ ಮಾಡಿದ್ದೀವಿ.
ಓ ಓಕೆ
ಮೊನ್ನೆ ನೋಡಿದಂಥ ಅಷ್ಟು ನಿರ್ದೇಶಕರ ಬಾಯಲ್ಲಿ ಬಂದಿದ್ದು, ನಾಗ್ತಿಹಳ್ಳಿ ಸುಮಾರು ಸತಿ ಹೋಗಿದ್ದಾರೆ ಅವರಲ್ಲಿ.
ಹೌದು.
ಅಲ್ಲ ಕಣ್ರಯ್ಯ, ನಾನು ಇಷ್ಟು ವರ್ಷದಿಂದ ಹೋಗಿದ್ದೀನಿ, ನಾನು ಇಷ್ಟು ಸಿನಿಮಾ ನೋಡಿದ್ದೀನಿ, ನಾನು ಎಲ್ಲೂ ಈ ಲೊಕೇಶನ್ಸ್ ನೋಡಿಲ್ಲ, ಹೆಂಗೆ ಹಿಡಿದ್ರಿ ಇದನ್ನೆಲ್ಲ ಅಂತ.
ಹ್ಞೂ.
ಸಿಕ್ತು ಮೇಸ್ಟ್ರೆ, ಇನ್ನೇನಿಲ್ಲ. ಬಟ್ ಅಲ್ಲೇ ಅದೇ ಚಾಲೆಂಜ್ ಅಂದರೆ ಆ ಚಳಿ ತಡ್ಕೊಳ್ಳೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.